ನಿನಗೆ ನೀ ಏನು ಅನ್ಕೊಂಡಿ ಸಿಂಚನ? ಹಾಂ, ಅಲ್ಲ, ನೀ ಯಾಕೆ ಮದ್ವೆ ಹುಡುಗಿಗತೆ ರೆಡಿಯಾಗಿ ಬಂದಿ? ನಿನ್ನ ಮನಸ್ಸಿನಾಗ ಇರೋದೇನೈತಿ? ನಿನ್ನ ಉದ್ದೇಶ ಏನೈತಿ? ನೋಡು ಪೂಜಾ, ಹೆಚ್ಚಿನ ಮಾತುಕತೆ ಬೇಡ. ನನಗೆ ಸಿದ್ಧಾರ್ಥ ಇಷ್ಟನ, ಸಿದ್ಧಾರ್ಥನ ಮದುವೆ ಆಗ್ತಾನೆ ಬಂದೇನಿಲ್ಲ. ನೀನ ನೀನ ಇರೋದಕ್ಕೂ ಮೂಗ್ ತೋರ್ಸ್ಕೊಂಡು ನಡಕ್ ಬಂದಿತ್ತು. ನಮ್ಮಿಬ್ಬರ ಮಧ್ಯೆ ಬಂದಿರೋದು ನೀನ. ಏ ಹುಡುಗಿ, ನಿನಗೆ ತಲೆಗಿಲಿ ಬರಬ್ಬರ ಐತಿಲ್ಲ? ಏನು ಅನ್ಕೊಂಡಿನಿ? ಅಲ್ಲ, ಸಿದ್ಧಾರ್ಥನ ಬಾಯಿ ಬಿಟ್ಟು ಹೇಳೋಣ ನನಗೆ ಸಿಂಚನ ಅಂದ್ರೆ ಇಷ್ಟ ಇಲ್ಲ ಅಂತ ಹೇಳಿ. ಆಮೇಲೆ ಅಲ್ಲ, ಪೂಜಾ ಅಂದು ಸಿದ್ಧಾರ್ಥನ ಮದುವೆ ನಾವು ಫಿಕ್ಸ್ ಮಾಡಿದ್ದು. ಈಗ ಟೈಮ್ನಾಗ ಬಂದು ನೀ ಹಿಂಗೆ ಮಾತಾಡಿದ್ರೆ ಹೆಂಗೆ? ಅದ್ರಾಗೂ ನೀ ಅನ್ಕೊಂಡಂಗ ಇನ್ನೂ ಮದುವೆ ಆಗಿಲ್ಲ ಅಂತ ಅನ್ಕೋಬೇಡ. ಆಕಿ ಕೊಳ್ಳಾಕ ತಾಳಿ ನೋಡು, ಸಿದ್ಧಾರ್ಥಂದು ಪೂಜಾಂದು ಮದುವೆ ಆಗಾತ. ಏನ ಏನು ಹೇಳಕತ್ರಿ ನೀವು? ಸುಳ್ಳು ಸುಳ್ಳು ಹೇಳಕ್ ಹೋಗ್ಬೇಡ್ರಿ. ಅವ್ರ್ಯಾಕೆ ಸುಳ್ಳು ಹೇಳ್ತಾರ ಸಿಂಚನ? ತಲೆಗಿಲಿ ಕೆಟ್ಟತ್ತ ಅವ್ರಿಗೆ? ಅವ್ರಿಗೆ ಸುಳ್ಳು ಹೇಳಿದ್ರೆ ಬರುವಂತಂದ್ರೆ ಏನು? ನೋಡಿಲ್ಲ ಅನ್ಕೊಳ್ಳಾಕ ತಾಳಿ, ನಂದು ಸಿದ್ಧಾರ್ಥ ಅವ್ರದ್ದು ಮದುವೆ ಆಗಾತ. ನೀನು ನಡಕ್ ಬರಕ್ ಹೋಗ್ಬೇಡ. ನಿನ್ನ ಜೀವನ ನೀ ನೋಡ್ಕೋ. ಅಲ್ಲ, ನೀನು ನನ್ನ ತಂಗಿದ್ದಂಗನ, ನೀ ಯಾಕೆ ನನ್ನ ಜೀವನದಾಗ ಬರಕತ್ತಿ? ನೋಡು ನೋಡು ಪೂಜಾ, ಮದುವೆ ಆಗೇತೋ ಬಿಟ್ಟತೋ ನನಗೆ ಸಂಬಂಧ ಇಲ್ಲ. ಆದ್ರೆ ಸಿದ್ಧಾರ್ಥನ ಮನಸಾರನ ಗಂಡ ಅಂತ ಸ್ವೀಕರಿಸಾಗೈತಿ. ಸಿದ್ಧಾರ್ಥನ ನನ್ನ ಗಂಡ, ನೀ ನಡಕ್ ಬಂದಕ್ಕಿ ನೋಡು. ನನಗದೆಲ್ಲ ಗೊತ್ತಿಲ್ಲ. ಸಿದ್ಧಾರ್ಥ ನಾನು ಮದುವೆ ಆಗಬೇಕು, ನಾನು ಅವ್ನ ಹಿಂದೆ ಸ್ಥಾನದಾಗಿರ್ಬೇಕು. ನೀ ಬರೋದು ನನಗಿಷ್ಟ ಇಲ್ಲ. ಥು, ನೀವು ತಾಯಿ ಮಗಳು ಒಂದೇ ಜಾತ್ರೆ ಅಂತ ಕಾಣಿಸುತ್ತೆ ನೀವು. ಅಲ್ಲಿ ಎಷ್ಟು ಸಲ ಹೇಳ್ಬೇಕು ನಿಮಗೆ ಅವ್ರಿಬ್ಬರದು ಮದುವೆ ಆಯ್ತು, ನೀ ನಡಕ್ ಬರಬೇಡ ಅಂತ ಹೇಳಿ. ಅವ ಇಷ್ಟ ಇಲ್ಲ, ನಿಂಗೆ ಹೆಂಗೆ ಮದುವೆ ಆಗ್ಬೇಕು? ಈ ದೊಡ್ಡ ಅಡ್ಡ ಶೆಟ್ಟಿ ಹುಡುಗಿಪ್ಪ ನೀವು. ನಿಮ್ಮ ಅವ್ವ ನಿನಗೆ ಬುದ್ಧಿ ಬಕಾಲ ಏನೂ ಇಲ್ದಂಗೆ ಆಗ್ಬಿಟ್ಟತ್ತ. ಆಹಾ ಹಾ ಹಾ, ಚಿನ್ನಿಮಿನಿ ಚಿಂತಾಮಣಿ ಶಾಂತಕ, ನಿನಗೆ ಸೋಬೆ ತರಲಿ ಇಂಥವೆಲ್ಲ ಮಾತು. ಅದ್ರಾಗೂ ನೀ ನಮ್ದ್ರ ಮಾತಾಡಕ್ ನೀ ಯಾರ? ನೀ ಯಾರ ಅಂತೀನಿ? ನಮ್ಮ ವಿಷಯದಾಗ ನಡಕ್ ಮಾತಾಡಕ್ ನಿನಗೆ ಏನು ಅರ್ಹತೆನೇ ಇಲ್ಲ. ನೀನ್ ನಡಕ್ ಬರಕ್ ಹೋಗ್ಬೇಡ ನಮ್ಮ ವಿಚಾರದಾಗ. ಮುಚ್ಚ್ರಿ ಬಾಯ್ ದೊಡಮ್ಮ. ಛೀ, ನಿಮ್ಮನ್ನ ದೊಡ ಒಂದು ಕರ್ಯಾಕ ನಂಗೆ ನಾಚಿಕೆ ಆಗತ್ತೈತಿ. ಅಲ್ರಿ, ನಾನು ನಿಮ್ಮ ಮಗಳಿದ್ದಂಗ ನಿಮ್ಮ ಮಗಳಿದ್ದಂಗ ಅಂತ ಬಾಯಿ ತುಂಬ ಅಂತಿದ್ರಲ್ಲ, ಇವತ್ತು ನನ್ನ ಜೀವನನ ಹಾಳು ಮಾಡಕತ್ತೀರಿ. ನಿಮಗೇನು ಅನ್ಸಾತಿಲ್ಲನ? ಓಹೋ, ನೀನು ನನ್ನ ಮಗಳಿದ್ದಂಗವ, ಹಂಗಾರೆ ಬಿಟ್ಕೊಡು ಇನ್ನೊಬ್ಬಕ್ಕೆ ಮಗಳಿಗೆ ನಿನ್ನ ಗಂಡನ್. ಏ ಪೂಜಾ, ಇವ್ರಿಗೆ ಮಾತ್ಲೆ ಹೇಳಿದ್ರೆ ಆಗಂಗಿಲ್ಲ ಬಿಡಿವ್ರಿಗೆ. ನೋಡ್ ಶಾಂತಕ, ನಿನಗೆ ಮೊದ್ಲೇ ಹೇಳತ್ತೇನ, ನೀನು ಬಾಯ್ ಹಾಕ್ಬೇಡ ನಡಕ. ಯಾಕ್ರಿ, ಯಾಕೆ ಬಾಯ್ ಹಾಕ್ಬಾರ್ದು? ಬಾಯ್ ಐತೆ ಅಂತ ಹೇಳಿ ಏನೇನೋ ಬೊಗಳುತ್ತಲ್ಲ ನೋಡ್ರಿ. ನಮ್ಮ ಅತ್ತಿಗೆ ಏನಾರ ಮಾತಾಡ ನಾನು ನಿಮ್ಮನ್ನು ಬಿಡಂಗೇ ಇಲ್ಲ. ಓಹೋ, ನೀ ಒಬ್ಬ ಕಮ್ಮಿ ಇದ್ದೇನೋ? ಹ್ಞೂ, ಕಮ್ಮಿ ಇರಕ್ಕೆ ನೋಡ್ರಿ. ನಿಮಗೆ ಹೆಂಗೆ ಸುಳ್ಳ ಪಳ್ಳ ಬಾಯಲ್ಲಿ ಹೇಳ್ತಿದ್ರಲ್ಲ ಪೂಜಾ ನನ್ನ ಮಗಳಿದ್ದಂಗೆ ಅಂತೇಳಿ, ನನಗೆ ಗೊತ್ತಿಲ್ಲ. ಆದ್ರೆ ಪೂಜಾ ಮಾತ್ರ ನನಗೆ ತಂಗಿದ್ದಂಗೆ. ಈ ಮದ್ವೆ ಮಾಡೇ ಕೈ ಬಿಡ್ಬೇಕಂತೇಳಿ ಪನ ತೊಟ್ಟ ನಿಂತಿದ್ದೆ ನಾನು. ನಿಮ್ಮಿಬ್ಬರದು ತಾಯಿ ಮಗಳದು ನಾಟಕ ಭಾಳ ಆಗಿದ್ದು. ಅಲ್ಲ, ಆ ಸಿದ್ಧಾರ್ಥ ಪಕ್ಕ ನಿನ್ನ ಮಗಳಂದ್ರೆ ಇಷ್ಟಾನ ಇಲ್ಲ ಅಂತೇಳಿ ಮಕ್ಕದ ಮೇಲೆ ಹೇಳ್ಯಾನವ. ನಿನ್ನ ಗಂಡನು ಸಿದ್ಧಾರ್ಥಂತ ಅಪ್ಪನಂತ ಸಂಬಂಧ ನೋಡಿ ಮದುವೆ ಆಗ್ತಾನಂತ ನಿನ್ನ ಗಂಡನೂ ಹೇಳ್ಯಾನು, ನಿಮ್ಮ ಮಗನೂ ಹೇಳ್ಯಾನ. ಅಷ್ಟಾಗ್ಲಿ, ನಿನ್ನ ಸ್ವಂತ ನಿನ್ನ ಹೊಟ್ಟೆಯಾಗ ಹುಟ್ಟಿದ ಮಗನ ಮುಂದೆ ನಿಂತು ಮದ್ವೆ ಸಹ ಮಾಡಿದ. ಇಷ್ಟಾದ್ರೂ ನಿನಗೆ ಬುದ್ಧಿ ಬಿಟ್ಟಾಗಿಲ್ಲ ಅಂತಂದ್ರೆ ಏನು ಹೇಳ್ಬೇಕು ನಿನ್ನ ಹೊಲಸು ಬುದ್ಧಿಗೆ? ಏ, ನೀವಿಬ್ರು ಅತ್ತಿ ಸೊಸಿ ನಮ್ಮ ವಿಚಾರದಾಗ ತಲೆ ಹಾಕಬೇಡ್ರಿ. ಯಾಕೆ ಹಾಕ್ಬಾರ್ದು? ಹಾಂ, ಯಾಕೆ ಹಾಕ್ಬಾರ್ದು? ನಿಮಗಂತೂ ಸಂಬಂಧಗಳಿಗೆ ಬೆಲೆ ಕೊಡೋದು ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ ಅಂತ ಮಾಡ್ರಿನ. ನೋಡ್ರಿ, ಇದ ಲಾಸ್ಟ್. ಇನ್ನೊಂದು ಸಲ ನನ್ನ ಗಂಡನ ವಿಷಯದಾಗ ಬರೋದಾಗಲಿ, ನನ್ನ ಗಂಡನ ಮದುವೆ ಆಗ್ಬೇಕನ್ನೋ ಹುಚ್ಚ ಆಸೆ ಇಟ್ಕೋದಾಗಲಿ ಮಾಡಿದ್ರಿ, ನಾ ಮಾತ್ರ ನಿಮ್ಮಿಬ್ಬರನ್ನೂ ಸುಮ್ಮನೆ ಬಿಡಂಗಿಲ್ಲ. ಪೊಲೀಸರಿಗೆ ಹಿಡ್ದಾಗ ಕೊಡ್ತೇನೆ ನಿಮ್ಮನ್ನ. ಓಹ್, ಇಷ್ಟೆಲ್ಲ ಬಾಯಿ ಬರ್ತದ ನಿನಗೆ ಮಾತಾಡಕ? ಹೌದು, ಮಾತಾಡಲೇಬೇಕು. ಇಷ್ಟು ದಿನ ಸುಮ್ಮಿದ್ದೆ, ನಮ್ಮ ಅವ್ವನ ಅಕ್ಕ, ನನ್ನ ಅಕ್ಕನ ಮಗಳು ಅನ್ನೋ ಗೌರವಕ್ಕೆ ಸುಮ್ಮನೆ ಇದ್ದೆ. ಆದ್ರೆ ನೀವೇ ಅದನ್ನೆಲ್ಲ ಬಿಟ್ಕೊಟ್ಟು ಮಾತಾಡತ್ತೀರ ಅಂತಂದ್ಮೇಲೆ ಅದನ್ನೆಲ್ಲ ನಂಗೆ ಇಟ್ಕೊಂಡು ಮಾತಾಡ್ಬೇಕನ್ನೋದು ಏನಿಲ್ಲ. ಇದು ನನ್ನ ಗಂಡನ ಮನೆ ವಿಷಯ, ನನ್ನ ಗಂಡನ ವಿಷಯ. ಗಂಡ ಅಂತ ಬಂದಾಗ ಎಲ್ಲರೂ ಮಾತಾಡಲೇಬೇಕಾಗ್ತೈತಿ. ಓಹೋ, ಇನ್ನೂ 5 ನಿಮಿಷ ಆಗಿಲ್ಲ ತಾಳಿ ಕಟ್ಟಿ, ಆಗಲೇ ಈ ನಮನಿ ಆಡತ್ತೀನ ನೀ? ನಿಮಗೆಲ್ರಿ ಗೊತ್ತೈತಿ ತಾಳಿ ಮಹತ್ವ. 5 ನಿಮಿಷರಾಗಲಿ 10 ನಿಮಿಷರಾಗಲಿ ಹಿಂತೇನ ಹೆಚ್ಚಿಗೆ ಮಾತು ಬಿಡ. ನಿನ್ನ ಕೊಳ್ಳ ಕಟ್ಟಿ ತಾಳಿನ ಬಿಚ್ಚ ಮುನ್ನುಡಿಂದ ನನ್ನ ಮಗಳನ್ನ ಸಿದ್ಧಾರ್ಥಗೆ ಮದುವೆ ಮಾಡಿಸಿ. ಏ ಮುಚ್ಚ ಬಾಯಿ ಚಂದ್ರಿಕಾ. ನಾನು ಈಗ ಸರಿ ಹೊಕ್ಕಾಳ, ಮುಂದೆ ಸರಿ ಹೊಕ್ಕಾಳ, ಈಗ ಸರಿ ಹೊಕ್ಕಾಳ, ಮುಂದೆ ಸರಿ ಹೊಕ್ಕಾಳ ಅಂತೇಳಿ ಬಾಯಿ ಮುಚ್ಕೊಂಡು ಸುಮ್ಮ ಇದ್ದಿದ್ದು ಸಾಕಾತ. ಅಲ್ಲ, ನಿನ್ನ ಮಗಳಿಗೆ ಯಾ ಯಾ ಯೋಗ್ಯತೆ ಐತೆ ನನ್ನ ಸೊಸೆಯಾಗಿ ಬರಕ? ಹಾಂ, ನಿನ್ನ ಮಗಳು ಬ್ಯಾಡ ಅಂತ ಹೇಳಿ ನನ್ನ ಮಗ ಆಗ ಬಿಟ್ಟಾನ ಅಂದ್ರೂ ಬಿಡುವಲ್ರತ್ರ. ಈಗ ನನ್ನ ಮಗಳದ್ದು ನನ್ನ ಸೊಸೆದು ಇಬ್ರದ್ದು ಮದುವೆ ಆಗಿ ಹೋತ್. ನನ್ನ ಪೂಜಾ ನನ್ನ ಮನೆ ಸೊಸೆ ಆಗಿ ಆತ. ಇನ್ನು ಹೆಚ್ಚು ಕಡಿಮೆ ಹಾರಾಡಕ್ಕೆ ಬರಾಕ ಹೋಗ್ಬೇಡ ನೋಡು. ಇಷ್ಟು ದಿನ ನಾ ಬಾಯಿ ಮುಚ್ಚಿಟ್ಕೊಂಡಂಗೆ ಇಟ್ಕೊಳಕ್ಕೆ ಸಾಧ್ಯನೇ ಇಲ್ಲ. ಓಹೋ, ಅಲ್ಲ, ಮೊನ್ನೆ ಹಾಸ್ಪಿಟಲ್ದಾಗ ಬಿದ್ದಿದ್ದಿಲ್ಲ ಹಾರ್ಟ್ ಅಟ್ಯಾಕ್ ಮಾಡ್ಕೊಂಡು, ಅವಾಗ ಎಲ್ಲಿ ಹೋಗಿತ್ತು ಈ ಬುದ್ಧಿ, ಈ ಧೈರ್ಯ, ಈ ಮಾತು ಎಲ್ಲ? ಆ ಈಗ ಸಸಿಯಾಗಿ ಬರಂತಲೇ ಗಟ್ಟಿ ಆಗ್ಬಿಟ್ಟನು ನೋಡ್ ಕೌಶಲ್ಯಕ್ಕ, ನನಗದೆಲ್ಲ ಗೊತ್ತಿಲ್ಲ. ಇವತ್ತು ನೀವು ನನ್ನ ಮಗಳನ್ನ ಸೊಸಿ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ನಾಳೆ ನಿನ್ನ ಮಗಳನ್ನ ಸೊಸಿ ಮಾಡ್ಕೊಳಕ್ಕೆ ಸಾಧ್ಯನೇ ಇಲ್ಲ. ಅಯ್ಯೋ ದೇವ, ಇಷ್ಟೆಲ್ಲ ಆದ್ಮೇಲೂ ನನ್ನ ಮಗಳನ್ನ ನಿನ್ನ ಮನೆಗೆ ಕೊಡ್ತೇನಂತ ಮಾಡಿಯಾ? ಸಾಧ್ಯನೇ ಇಲ್ಲ. ನಮ್ಮ ಶಶಿನ್ ಬೇಕಾದ್ರೆ ಹಾಳು ಬಾವಿಗೆ ದೂಕಿ ಕೊಲೆ ಮಾಡ್ಬಿಡ್ತಾನ, ಆದ್ರೆ ನಿನ್ನ ಮನೆಗೆ ಮಾತ್ರ ಸೊಸಿಯಾಗಿ ಕಳ್ಸಕ್ಕೆ ಸಾಧ್ಯನೇ ಇಲ್ಲ. ಬರೆದಿಟ್ಕೋ ಇದನ್ನೆಲ್ಲರೇ. ಬಿಟ್ಕೋ, ಬೇಡಂದ್ರೆ ಬಿಟ್ಕೋ. ನಿನ್ನಂಥ ಮನೆಯಿಂದ ನನಗೂ ಹೆಣ್ಣು ತರಕ್ಕೆ ಮನಸ್ಸಿಲ್ಲ, ಆದ್ರೆ ನನ್ನ ಮಗಳು ಮಾತ್ರ ನಿನ್ನ ಮನೆಗೆ ಬರಾಕಬೇಕು. ಈಗ ನಿಮ್ಗೆ ನನ್ನ ಬದಲಿ ಸಿಂಚನ ಮನೆ ಸೊಸೆ ಆಗ್ಬೇಕಲ್ಲ? ಏ ಪೂಜಾ, ನೀ ಏನು ಹೇಳಾಕತ್ತಿ? ತಡ್ರಿ ಅತ್ತೀರ, ತಡ್ರಿ. ಈ ಸಮಸ್ಯೆಗೆ ಒಂದು ಪರಿಹಾರ ಅನ್ನೋದು ಬೇಕಾ ಬೇಕಾ. ಎಷ್ಟು ದಿನ ಅಂತೇಳಿ ಇದನ್ನು ಬೆಳೆಸ್ಕೊಂತ ಹೋಗಕ್ಕೆ ಸಾಧ್ಯ? ಈಕಿ ಸಂಬಂಧ ಇವತ್ತು ನಾವು ಎಲ್ಲೋ ಬಂದು ಹಿಂಗೆ ಗುಡ್ಯಾಗ ಬಂದು ಕದ್ದು ಮುಚ್ಚಿ ಮದುವೆ ಆಗುವಂಥ ಪರಿಸ್ಥಿತಿ ಬಂದೈತಿ ಅಂದ್ರೆ ತಿಳ್ಕೊಂಬಿಡ್ರಿ. ನಾವೇನು ತಪ್ಪು ಮಾಡೀವಿ ಹಿಂಗೆ ಮಾಡಕ್ಕೆ? ಇದು ಸರಿ ಹೋಗಂಗಿಲ್ಲ. ಸಿಂಚನ, ನೀನು ಸಿದ್ಧಾರ್ಥವ್ರ ಮದುವೆ ಆಗ್ಬೇಕಲ್ಲ? ಏ ಪೂಜಾ, ಏನು ತಲೆ ಕೆಟ್ಟೈತಿ ನಿನಗೆ? ನಿಮ್ಮಿಬ್ಬರದು ಮದುವೆ ಆಗೈತಿ, ಯಾಕಿನ ಹಂಗೆ ಕೇಳಾಕತ್ತಿ? ಇಲ್ಲ ಬೈನಿ, ನಾ ಏನರ ಮಾತಾಡತ್ತೇನಂತಂದ್ರೆ ಅದ್ರ ಹಿಂದೆ ಒಂದು ಉದ್ದೇಶ ಇದ್ದೇ ಇರ್ತೈತಿ. ತಡ್ರಿ ಒಂದು ಸ್ವಲ್ಪ ಹೊತ್ತು.
ನೀನು ಸಿದ್ಧಾರ್ಥ ಅವ್ರಂದ್ರೆ ಇಷ್ಟನಾ? ನನಗಿಷ್ಟ ಅಂತ ಕೇಳ್ತೀಯಲ್ಲಿ, ಪಂಚ ಪ್ರಾಣ, ನನ್ನ ಪ್ರಾಣ ಹೋದ್ರೂ ಅವ್ರನ್ನ ಬಿಡಂಗಿಲ್ಲ. ಸರಿ, ಹಾಗಿದ್ರೆ ಜಗತ್ನಾಗ ಯಾವುದೇ ಹೇಳ್ದಿರೋಂಥ ಹೆಂಡತಿ ನಾ ಇವತ್ತು ಮಾತು ಹೇಳ್ತೇನೆ. ಇಷ್ಟೆಲ್ಲ ಮಾಡಾಕತ್ತಿಯಲ್ಲ ಸಿದ್ಧಾರ್ಥ ಅವ್ರ ಸಂಬಂಧ, ನಿನಗೆ 3 ತಿಂಗಳು ಟೈಮ್ ಕೊಡ್ತೇನೆ. 3 ತಿಂಗಳು. ಈ 3 ತಿಂಗಳದೊಳಗೆ ಸಿದ್ಧಾರ್ಥ ಅವ್ರ ಮನಸ್ಸೊಳಗೆ ನೀನು ಇಷ್ಟ ಆಗ್ಬೇಕು ಅವ್ರಿಗೆ. ಅವ್ರು ನಿನ್ನ ನನ್ನ ಬಾಯಿ ತುಂಬ ನನಗೆ ನೀ ಇಷ್ಟ ಅಂತ ಹೇಳಿದ್ರೆ ಅವ್ರ ಜೀವನದಿಂದ ನಾನು ಸರಿಸೋಗ್ತೀನಿ. ಏ ಪೂಜಾ, ಏನು ಮಾತಾಡಕತ್ತಿ? ಆಟನ ಇದು? ಜೀವನ ಲೇದು ಜೀವನ. ಅತ್ತಿಯರ, ನಾ ಹಿಂಗೆ ಹೇಳ್ತೇನೆ ಅಂತ ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ. ನೋಡುನು, 3 ತಿಂಗಳು ಈಕಿಗೆ ಟೈಮ್ ಕೊಟ್ಟು ನೋಡುನು, ನನ್ನ ಪ್ರೀತಿ ಗೆಲ್ತೈತೋ ಈಕೆ ಅತಿ ಆಸೆ ಗೆಲ್ತೈತೋ ಅಂಥೇಳಿ ನಾನು ಒಂದು ಕೈ ನೋಡೇ ಬಿಡ್ತೇನೆ ಅಲ್ವಾ? ನೀ ಏನು ಮಾತಾಡಕತ್ತಿ ಪೂಜಾ ನೀನು? ಈಗ ನಿಮ್ಮಿಬ್ಬರದ್ದು ಮದುವೆ ಆಗೈತಿ, ಈಕಿನ 3 ತಿಂಗಳು ಇಟ್ಕೊಂಡು ನಾವೇನು ಮಾಡೋಕ್ಕಾಕೈತಿ? ಈ 3 ತಿಂಗಳಿನ ನಮ್ಮ ಮದುವೆ ಆಗೇ ಇಲ್ಲ ಅನ್ಕೊಂಬಿಡ್ರಿ ಅತ್ತಿಯರ. ನಾನು ಅದ ಮನ್ಯಾಗ ಇರ್ತೇನೆ, ಈಕೆ ಅದ ಮನ್ಯಾಗ ಇರಲಿ. ನೋಡೋಣ, ಸಿದ್ಧಾರ್ಥ ಅವ್ರ ಮನಸ್ಸು ಗೆಲ್ಲುವಂಥ ಎಲ್ಲ ಕೆಲಸ ನೀ ಮಾಡು, ನಾನು ಮಾಡ್ತೇನೆ. ಸಿದ್ಧಾರ್ಥ ಅವ್ರು ಈ 3 ತಿಂಗಳಾದ್ಮೇಲೆ ಯಾರು ಇಷ್ಟ ಅಂತ ಹೇಳಿದೆ, ಅಕಸ್ಮಾತ್ ಅವ್ರು ನಾ ಇಷ್ಟ ಅಂತಂದ್ರೆ ನೀ ಅಲ್ಲಿ ಜಾಗ ಖಾಲಿ ಮಾಡ್ಬೇಕು. ಅಕಸ್ಮಾತ್ ನೀ ಇಷ್ಟ ಅಂತ ಅವ್ರು ಹೇಳಿದ್ರೆ ನಾವು ಒಂದು ಕ್ಷಣನೂ ಅವ್ರ ಜೀವನದಾಗ ಇರಂಗಿಲ್ಲ. ಅರ್ಥ ಆತಾ? ಹೋ ಹೋ ಹೋ, ವಾಹ್, ಹಿಂಗೆ ಬಾ ದಾರಿಗೆ. ಸಿಂಚನ, ತಲೆ ಕೆಡಿಸ್ಕೊಬೇಡ. ಈ ಚಾಲೆಂಜಿಗೆ ನೀವು ಒಪ್ಕೋ. ಈ 3 ತಿಂಗಳೊಳಗೆ ಸಿದ್ಧಾರ್ಥ ಒಳಗೆ ನೀನು ಮನಸ್ಸು ಮಾಡಕ್ಕೆ ಆಗಂಗಿಲ್ಲ ಅಂತ ಮಾಡಿ ನಿನಗೇನು ಕಮ್ಮಿ ಆಗೈತ್ಲೆ? ಸಿದ್ಧಾರ್ಥ ನಿನ್ನ ಮನಸ್ಸು ಮಾಡೇ ಮಾಡ್ತಾನ, ಈಕಿನ ವರ್ಷ ಕೊಟ್ಟ ಹೋಗಿದ್ದ ಅಂತ ತಲೆ ಕೆಡಿಸ್ಕೊಬೇಡ, ಒಪ್ಕೋನಿ. ಅಲ್ಲ ಅವ ಏನು ಹೇಳಕತ್ತೀನಿ ನೀನು? ಪೂಜಾ, ಇದೆಲ್ಲ ನನಗೆ ಯಾಕೋ ಸರಿ ಕಾಣಿಸೋದು ಅಲ್ಲ. ನಿಂದು ಸಿದ್ಧಾರ್ಥಂದು ಮದುವೆ ಆಗೈತಿ, ಈಕಿನ 3 ತಿಂಗಳು ಇಟ್ಕೊಂಡು ಅಡಿಕೇನು ಮಾಡಿಕೈತಿ? ನಾಳೆ ಏನಾರ ಹೆಚ್ಚು ಕಮ್ಮಿ ಆತಂದ್ರೆ ಜೀವನ ಹಾಳಾಗೋದು ನಿಂದ. ಇಲ್ಲ ದೊಡವ, ನಾನು ಸಿದ್ಧಾರ್ಥ ಅವ್ರಿಗೆ ಹೇಳಿ ಮಾತಾಡಿ ಹೇಳ್ತೇನೆ. ಇರಲಿ, ನನ್ನ ಪ್ರೀತಿ ದೊಡ್ಡದು, ಈಕೆ ಅತಿ ಆಸೆ ದೊಡ್ಡದು ಅಂಥೇಳಿ ಒಂದ್ಸಲಾರ ಉತ್ತರ ಸಿಗಲೇಬೇಕಲ್ಲ. ಎಷ್ಟು ದಿನ ಅಂತ ಇದನ್ನ ಎಳ್ಕೊಂಡು ಹೋಗಕ್ಕಾಕೈತಿ? ನೋಡೋಣ, ಅದ ಮನ್ಯಾಗ ಇರ್ಲಿಕ್ನು 3 ತಿಂಗಳು ಮನಸ್ಸು ಹೊಲ್ಸ್ಕೊಳಕ್ಕೆ ಟ್ರೈ ಮಾಡಲಿ. ನೋಡೋಣ, ನನಗೆ ನನ್ನ ಪ್ರೀತಿ ಹೆಚ್ಚಿಂದ ಅಂತ ಗೊತ್ತೈತಿ. ಅಕಸ್ಮಾತ್ ಈಕೆ ಅತಿ ಆಸೆ ಹೆಚ್ಚಿಂದಂತ ಆದ್ರೆ ದೇವ್ರ ಈಕೆ ಕಡೆನ ಅದ ಅನ್ನೋದಾದ್ರೆ ಈಕೆಗೆ ಆಗಲಿ, ನನಗೇನು ಸಂಬಂಧ ಇಲ್ಲ. ಆದ್ರೆ ನನಗೆ ನನ್ನ ಪ್ರೀತಿ ಮೇಲೆ ನಂಬಿಕೆ ಐತಿ ದೊಡವ, ಎಲ್ಲ ಒಳ್ಳೇದಾಗಿ ಆಕೈತಿ. ಅತ್ತಿಯರ, ದಯವಿಟ್ಟು ನನಗೆ ಕ್ಷಮಿಸ್ಬಿಡ್ರಿ, ನಿಮ್ಮನ್ನು ಕೇಳ್ದೆ ಹೇಳ್ತನ ಮಾಡಿ ಇಂಥ ಒಂದು ದೊಡ್ಡ ನಿರ್ಧಾರ ತೊಗೊಂಡ್ಬಿಟ್ಟೆ. ಆತು ಬಿಡುವ, ನಿನಗರ ಏನು ಹೇಳೋದು? ಎಷ್ಟು ದಿನ ಈ ಸಮಸ್ಯೆನ ಎಳ್ಕೊಂಡು ಹೋಗಕ್ಕೈತಿ? ನೋಡೋಣ, ಇದು ಒಂದು ಆಗೆ ಬಿಡಲಿ. ಇಷ್ಟೆಲ್ಲನ ಆಗೈತಂತ ಯಾಕೆ ತಲೆ ಕೆಡಿಸ್ಕೊಳ್ಳಿ? ನಾ ಅಂತೂ ತಲೆ ಕೆಡಿಸ್ಕೊಳ್ಳಿ, ಯಾಕಂದ್ರೆ ನೀ ನನ್ನ ಮನೆ ಸೊಸೆಯಾಗಿ ಆಗೈತೆ. ಈ 3 ತಿಂಗಳಲ್ಲ, ನೋಡೋಣ ಈಕಿನ ಅದು ಹೆಂಗೆ ನನ್ನ ಸೊಸೆಯಾಗಿ ಬಾಳ್ತಾಳ ನಾನು ನೋಡ್ತೀನಿ. ನನ್ನ ಮಗಳಿಗೆ ಎಲ್ಲ ಗುಣಗಳು ಐತ್ರಿ, ನಿಮಗೆ ತಕ್ಕ ಸೊಸಿ ಅಂತ ಅನ್ಸ್ಕೊಂಡೇ ಅನ್ಸ್ಕೊತಾಳೆ ನನ್ನ ಮಗಳನ್ನ ನೋಡ್ತಾ ಇರಿ. ನೋಡ್ಲಿ ನೋಡ್ಲಿ, ಗೊತ್ತಾಕೈತಿ ಸಸಿ ಲಕ್ಷಣಗಳು ಎಷ್ಟು ದಿನ ಅಂತೇಳಿ. ಬರಲಿ 3 ತಿಂಗಳು ನೋಡುವ ಸಿದ್ಧಾರ್ಥ ಏನಂತಾನ ನೋಡು. ಪೂಜಾ, ದೊಡ್ಡ ಹಿರತನ ಮಾಡಿ ಹೇಳಿ ಅನ್ಭವಿಸಕ್ಕೆ ನೀನು ಹುಷಾರು.
ಇಲ್ಲ ವೈನಿ, ಆಗಲಿ, ಏನು ಬೇಕಾದಾಗಲಿ. ಈ 3 ತಿಂಗಳಲ್ಲ ನೀನ ನಾನ ನೋಡೇ ಬಿಡು ಸಿಂಚನ. ನೀ ಒಳ್ಳೆ ಹೆಂಡತಿ ಸೊಸೆ ಆಗೋ ಲಕ್ಷಣಗಳು ನಿನ್ನ ಕಡೆ ಅದಾವೋ, ಇನ್ನು ನಾ ಒಳ್ಳೆ ಹೆಂಡತಿ ಸೊಸೆ ಆಗೋ ಲಕ್ಷಣಗಳು ನನ್ನ ಕಡೆ ಅದಾವೋ ಗೊತ್ತಾಗೇ ಆಗಲಿ. ದೇವರು ನ್ಯಾಯ ಯಾಕಡೆ ಐತಲ್ಲ ಆ ಕಡೆ ಗೆಲ್ಸೇ ಗೆಲ್ಲಿಸ್ತಾನೆ, ನನಗೆ ಆ ನಂಬಿಕೆ ಐತಿ. ಆತ್ವ ಮಗಳೇ, ನೀನ ಎಷ್ಟು ಧೈರ್ಯ ಅಂತಿಲ್ಲ ಅಂದಿ ಅದಂದ್ರೆ ನಾವು ಧೈರ್ಯದಿಂದ ಇದ್ದ ನಿನ್ಗೆ ಸಪೋರ್ಟ್ ಮಾಡೇ ಮಾಡ್ತೀವಿ. ಒಳ್ಳೇದಾಗಲಿ, ನೋಡು ಎಷ್ಟು ದಿನ ನಡಿತೈತಿ ಯವ್ವ ಮಗಳ ಆಟ ಅಂತ ಹೇಳಿ. ಛೀ, ಆ ಹುಡುಗಿ ಈಗರ ಮದುವೆ ಆಗಿದ್ದ ಹುಡುಗಿಗೆ ಸಂತೋಷವಾಗಿರಾಕ್ ಬಿಡಲಿಲ್ಲ ನಾನು. ನೀವು ನಿಮ್ಗೆ ಒಳ್ಳೇದಾಗಿಲ್ಲ ತಾಯಿ ಮಗಳಿಗೂ, ನಿಮಗೆ ಮಾತ್ರ ಒಳ್ಳೇದಾಗ ಸಾಧ್ಯನೇ ಇಲ್ಲ.